ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ. ಚಳ್ಳಕೆರೆ ತಾಲೂಕಿನ ಕ್ಯಾದಿಗುಂಟೆ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾದ ಟಿ ದೇವರಾಜ್ ಅವರ ಅಧ್ಯಕ್ಷತೆಯಲ್ಲಿ ಸಂಘದ ಅನಾವರಣದಲ್ಲಿ ಮಿಶ್ರತಳಿ ಹಸು ಕರುಗಳ ಪ್ರದರ್ಶನ ಹಾಗೂ ಬರಡು ರಾಸುಗಳ ಚಿಕಿತ್ಸಾಹ ಶಿಬಿರ ಏರ್ಪಡಿಸಲಾಗಿತ್ತು. ಮುಖ್ಯ ಅತಿಥಿಗಳಾಗಿ ಶಿಮುಲ್ ಜಿಲ್ಲಾ ನಿರ್ದೇಶಕರಾದ ಬಿಸಿ ಸಂಜೀವಮೂರ್ತಿರವರು ಪಾಲ್ಗೊಂಡಿದ್ದರು. ಇದೇ ಸಂದರ್ಭದಲ್ಲಿ ತಾಲೂಕಿನ ವಿಡಪನಕುಂಟೆ ಹಾಗೂ ಕರೀಕೆರೆ ಮತ್ತು ನಾಗಗೊಂಡನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ಭೇಟಿ ನೀಡಿದರು. ಭೇಟಿ ನೀಡಿದ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿಗಳು ಮತ್ತು ಆಡಳಿತ ಮಂಡಳಿಯವರು ನಿರ್ದೇಶಕರನ್ನ ಬರಮಾಡಿಕೊಂಡು ಸಂಘದಿಂದ ಗೌರವ ಸಮರ್ಪಣೆಯನ್ನ ಮಾಡಿದ್ದಾರೆ.
ರೈತರಿಗೆ ಅನುಕೂಲ ಆಗುತ್ತೆ. ಅದರ ಕಡೆ ತಾವು ಸರ್ಕಾರದ ಗಮನಕ್ಕೆ ತಂದು ಮುಂದಿನ ದಿನಗಳಲ್ಲಿ ಏನು ಬರ್ತಕ್ಕಂಥ ಮಾರ್ಚ್ ಒಳಗೆ ಇನ್ನು ಉಳಿದಿರ್ತಕ್ಕಂಥ ಹೋಬಳಿ ಹೆಡ್ ಕ್ವಾರ್ಟರ್ಗಳಲ್ಲೂ ಸಹ ಇಂಥ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತಂದೇಳಿ ತಮ್ಮನ್ನು ವಿನಂತಿಯನ್ನ ಈ ಸಂದರ್ಭದಲ್ಲಿ ಮಾಡ್ತೇನೆ. ಅದರ ಜೊತೆಗೆ ಈ ಹಿಂದೆ ನಮ್ಮ ಶಿವಮೊಗ್ಗ ಹಾಲು ಒಕ್ಕೂಟದಿಂದ ಇಂಥ ಒಂದು ಶಿಬಿರಗಳು ಮಾಡಲಿಕ್ಕೆ ಹದಿನೈದು ಸಾವಿರ ರೂಪಾಯಿ ಒಂದು ಶಿಬಿರಕ್ಕೆ ಕೊಡ್ತಾ ಇದ್ದೀವಿ. ಕಳೆದ ಬಾರಿ ನಾವು ಹೊಸದಾಗಿ ನಿರ್ದೇಶಕರಾಗಿ ಆಡಳಿತ ಮಂಡಳಿ ಹೊಸದಾಗಿ ಆದಾಗ ನಾವು ಹದಿನೈದು ಸಾವಿರ ಎದಕ್ಕೂ ಆಗೋದಿಲ್ಲ ಅಂತ ಹೇಳಿದಾಗ ಈಗ ಇಪ್ಪತ್ತು ಸಾವಿರ ರೂಪಾಯಿನ ಇಂಥ ಕ್ಯಾಂಪ್ ಮಾಡಿದಾಗ ನಾವು ಒಕ್ಕೂಟದಿಂದ ಕೊಡ್ತಕ್ಕಂಥ ಒಂದು ಕೆಲಸವನ್ನ ಮತ್ತು ಈ ಸಂದರ್ಭದಲ್ಲಿ ಉಚಿತವಾಗಿ ನಮ್ಮ ವೈದ್ಯರ ಮೂಲಕ ಅವಕ್ಕೆ ವೈದ್ಯಕೀಯ ಚಿಕಿತ್ಸೆಯನ್ನು ಕೊಡಿಸೋದು ಅಷ್ಟೇ ಅಲ್ಲದೆ ಉಚಿತವಾಗಿ ನಾವು ಅದಕ್ಕೆ ಬೇಕಾಗಿರ್ತಕ್ಕಂಥ ಔಷಧಿಗಳನ್ನು ಸಹ ಕೊಡ್ತಕ್ಕಂಥ ಒಂದು ಕೆಲಸವನ್ನು ನಾವು ಶಿವಮೂಲ್ನವರು ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ನಮ್ಮ ಸಂಘದಲ್ಲೂ ಸಹ ಏನು ಇಂಥ ಒಂದು ಕ್ಯಾಂಪ್ಗಳು ಮಾಡೋದಕ್ಕೆ ಬಂದಿರತಕ್ಕಂಥ ಲಾಭಾಂಶದಲ್ಲಿ ನಾವು ಕಾಯ್ದಿರಿಸ್ತಕ್ಕಂಥ ಹಣ ಇರುತ್ತೆ. ಇಂಥ ಒಂದು ಕ್ಯಾಂಪ್ ಮಾಡ್ಬೇಕಂದ್ರೆ ಸಂಘಗಳಲ್ಲಿ ಸುಮಾರು ಐವತ್ತರವತ್ತು ಸಾವಿರ ರೂಪಾಯಿ ಹಣ ಖರ್ಚಾಗುತ್ತೆ. ಅದನ್ನು ಸಹ ನಾವು ಭರಿಸ್ತೀವಿ. ಆದರೆ ನಿಮ್ಮದೇ ಆದಂಥ ಈಗ ಯಾವುದೇ ನಮ್ಮದು ಶಿವಮೂಲ ಹಾಲು ಉತ್ಪಾದನೆ ಮತ್ತು ನಾವು ಮಾರಾಟ ಮಾಡ್ಬೋದು. ಆದರೆ ನಮ್ಮ ನಿಮ್ಮದೇ ಆದಂಥ ಪಶು ಸಂಗೋಪನಾ ಇಲಾಖೆಯಿಂದ ನಮಗೆ ಪೂರ್ಣ ಪ್ರಮಾಣದಲ್ಲಿ ಸಹಕಾರ ಸಿಕ್ಕರೆ ಈ ಕಾರ್ಯಗಳು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡಲಿಕ್ಕೆ ನಮಗೆ ಬಹಳ ಸಹಾಯಕಾರಿ ಆಗುತ್ತೆ ಅಂತಂದೇಳಿ ಈ ಸಂದರ್ಭ.